Hello beautiful people, welcome back to God Mindset and Manifestation. ಈಗ ನಾವು ಸಂಪತ್ತಿನ ಧ್ಯಾನವನ್ನು ಮಾಡಲಿದ್ದೇವೆ. ಇದು ಸಂಪತ್ತಿನ ಬ್ರಹ್ಮಾಂಡ ಶಕ್ತಿಯನ್ನು ಜಾಗೃತಗೊಳಿಸುವ ಶ್ರೇಷ್ಠ ಧ್ಯಾನ. This is a supreme meditation to awaken the cosmic power of wealth. ಈ ಕ್ಷಣದಿಂದ ಹಣ ನಿಮ್ಮೆಡೆಗೆ ಹರಿದು ಬರುವ ಶಕ್ತಿ ಚಲನೆಗೊಳ್ಳುತ್ತದೆ. You are not just hoping for abundance, you are calling it in. ನೀವು ಐಶ್ವರ್ಯಕ್ಕಾಗಿ ಕಾಯುತ್ತಿಲ್ಲ, ನೀವು ಅದನ್ನು ಆಜ್ಞಾಪಿಸುತ್ತಿದ್ದೀರಿ. Get ready to receive because unlimited wealth starts now. ಸಿದ್ಧರಾಗಿ, ಏಕೆಂದರೆ ಅನಂತ ಶಕ್ತಿಯ, ಅನಂತ ಶ್ರೀಮಂತಿಕೆಯ ದಾರಿ ಈಗ ಇಲ್ಲಿಂದ ಪ್ರಾರಂಭವಾಗುತ್ತದೆ. Sit in comfortable position. Before meditation, drink glass of water. Take a deep breath in. ನಿಧಾನಕ್ಕೆ ಉಸಿರನ್ನು ತೆಗೆದುಕೊಳ್ಳಿ. And slowly exhale. ನಿಧಾನಕ್ಕೆ ಉಸಿರನ್ನು ಹೊರಗೆ ಬಿಡಿ. Take a deep breath in, inhale, hold the breath and exhale. Inhale, hold the breath and slowly exhale. Let your mind relax. Let your body be still. ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ, ದೇಹವನ್ನು ವಿಶ್ರಾಂತಗೊಳಿಸಿ. You are safe and you are supported. ನೀವು ಸುರಕ್ಷಿತವಾಗಿದ್ದೀರಿ. You are protected, you are protected, you are protected. ಈಗ ನೀವು ಇಮ್ಯಾಜಿನ್ನ ಮಾಡಿ a golden light flowing around you. ಚಿನ್ನದ ಕಿರಣಗಳು ನಿಮ್ಮ ಸುತ್ತ ರೇಡಿಯೇಟ್ ಆಗ್ತಿದೆ ಎಂದು ಆ ಒಂದು ಕಲ್ಪನೆಯನ್ನು ಮಾಡಿ, ಇಮ್ಯಾಜಿನನ್ನು ಮಾಡಿ.
This light is energy, the energy of money. ಇದು ಹಣದ ಶಕ್ತಿ, ಆಕರ್ಷಣೆಯ ಶಕ್ತಿ, ಡಿವೈನ್ನ ಶಕ್ತಿ. Feel it entering your body. ಆ ಒಂದು ಹಣದ ಶಕ್ತಿಯು, ಆ ಒಂದು ಆಕರ್ಷಣೆಯ ಶಕ್ತಿಯು, ಆ ಒಂದು ಡಿವೈನ್ನ ಶಕ್ತಿಯು ನಿಮ್ಮ ಒಳಗೆ ಎಂಟರ್ ಆಗ್ತಿದೆ. Just feel it. ಅದು ನಿಮ್ಮ ದೇಹದ ಒಳಗೆ ಪ್ರವೇಶಿಸುತ್ತಿದೆ. ಆ ಒಂದು ಗೋಲ್ಡನ್ ಎನರ್ಜಿ ನಿಮ್ಮ ದೇಹದ ಒಳಗೆ ಪ್ರವೇಶಿಸುತ್ತಿದೆ. ಅಬ್ಸರ್ವ್ನ ಮಾಡಿ, ಅಬ್ಸರ್ವ್ನ ಮಾಡಿ. It entering into your heart. ಈ ಬ್ರಹ್ಮಾಂಡದ ಅನಂತ ಶಕ್ತಿ, ಆ ಸಂಪತ್ತಿನ ಸಮೃದ್ಧಿಯ ಶಕ್ತಿ ನಿಮ್ಮ ದೇಹದ ಒಳಗೆ, ನಿಮ್ಮ ಮನಸ್ಸಿನ ಒಳಗೆ ಸಂಪೂರ್ಣವಾಗಿ ಪ್ರವೇಶವನ್ನು ಹೊಂದುತ್ತಾ ಇದೆ. You are observing it, you are feeling it, you are observing it and you are feeling it. ನಿಮ್ಮ ಹೃದಯಕ್ಕೆ ಹಾಗೂ ನಿಮ್ಮ ಚಿಂತನೆಗೆ ರೇಡಿಯೇಟ್ ಆಗ್ತಾ ಇದೆ. You are feeling that richness, you are feeling that abundance, you are feeling that richness and you are feeling that abundance. You are now aligned with the vibration of wealth, divine of wealth. ನೀವು ಈಗ ಆ ಒಂದು ಐಶ್ವರ್ಯದ ಶಕ್ತಿಗೆ, ಆ ಒಂದು ಬ್ರಹ್ಮಾಂಡದ ಸಂಪತ್ತಿನ ಶಕ್ತಿಗೆ ಹೊಂದಿಕೊಳ್ಳುತ್ತಾ ಇದ್ದೀರಿ, ಹೊಂದಿಕೊಳ್ಳುತ್ತಾ ಇದ್ದೀರಿ, ಹೊಂದಿಕೊಳ್ಳುತ್ತಾ ಇದ್ದೀರಿ. ಅಬ್ಸರ್ವ್ನ ಮಾಡಿ. ಬ್ರಹ್ಮಾಂಡದ ನಾಲ್ಕು ಕಡೆಯಿಂದನೂ ಕೂಡ ಆ ಒಂದು ಸಂಪತ್ತಿನ ಸಮೃದ್ಧಿಯ ಶಕ್ತಿಯ ಹರಿವು ನಿಮ್ಮ ಒಳಗೆ ಅನುಭವ ಆಗ್ತಾ ಇದೆ, ನಿಮ್ಮ ಒಳಗೆ ಅನುಭವ ಆಗ್ತಿದೆ. ಫೀಲ್ನ ಮಾಡಿ, ವಿಸುಲೈಸ್ನ ಮಾಡಿ, ಅಸ್ಯೂಮ್ನ ಮಾಡಿ. Just feel it, visualise it, assume it, assume it, assume it. ಈಗ ನೀವು ಈ ಒಂದು ಪವರ್ಫುಲ್ ಅಫರ್ಮೇಷನ್ನೊಂದಿಗೆ ನಿಮ್ಮ ಮನಸ್ಸನ್ನು ರೀಪ್ರೋಗ್ರಾಮಿಂಗ್ ಮಾಡ್ತಾ ಇದ್ದೀರಾ. ಆ ಒಂದು ಸಂಪೂರ್ಣ ಹಣದ ಶಕ್ತಿಯ ಹರಿವನ್ನು ನೀವು ಹೊಂದುವ ರೀತಿ ರೀಪ್ರೋಗ್ರಾಮಿಂಗ್ ಆಗ್ತಾ ಇದ್ದೀರಾ, ಆಗ್ತಾ ಇದ್ದೀರಾ. Just repeated these affirmation with me. ಹಣವು ನನಗೆ ಸುಲಭವಾಗಿ ಸಲೀಸಾಗಿ ಬರುತ್ತಿದೆ. ಹಣವು ನನಗೆ ಸುಲಭವಾಗಿ ಸಲೀಸಾಗಿ ಬರುತ್ತಿದೆ. I am a magnet for money and abundance. I am a magnet for money and abundance. ನಾನು ಹಣ ಮತ್ತು ಐಶ್ವರ್ಯದ ಮ್ಯಾಗ್ನೆಟ್ ಆಗಿದ್ದೇನೆ. ನಾನು ಹಣ ಮತ್ತು ಐಶ್ವರ್ಯದ ಮ್ಯಾಗ್ನೆಟ್ ಆಗಿದ್ದೇನೆ. Every rupee I spend comes back to me multiplied.
Every rupee I spend comes back to me multiplied. ನಾನು ಖರ್ಚು ಮಾಡುವ ಪ್ರತಿಯೊಂದು ರೂಪಾಯಿ ಬಹುಪಟ್ಟು ಹೆಚ್ಚಾಗಿ ನನ್ನ ಬಳಿಗೆ ಹಿಂದಿರುಗುತ್ತದೆ. ನಾನು ಖರ್ಚು ಮಾಡುವ ಪ್ರತಿಯೊಂದು ರೂಪಾಯಿ ಬಹಳ ಪಟ್ಟು ಹೆಚ್ಚಾಗಿ ನನ್ನ ಬಳಿಗೆ ಹಿಂದಿರುಗಿ ಬರುತ್ತದೆ. I deserve to be wealthy. ನಾನು ಹಣವಂತನಾಗಲು, ಐಶ್ವರ್ಯವಂತನಾಗಲು ಅರ್ಹನಿದ್ದೇನೆ. I deserve to be wealthy. ನಾನು ಹಣವಂತನಾಗಲು, ಐಶ್ವರ್ಯವಂತನಾಗಲು ಅರ್ಹನಾಗಿದ್ದೇನೆ. ಬ್ರಹ್ಮಾಂಡದಿಂದ ಅನಂತ ಐಶ್ವರ್ಯ ನನ್ನ ಬಳಿ ಬರುತ್ತದೆ ಎಂಬ ನಂಬಿಕೆ ಇದೆ. ನನಗೆ ಬ್ರಹ್ಮಾಂಡದಿಂದ ಅನಂತ ಐಶ್ವರ್ಯ ನನ್ನ ಬಳಿ ಬರುತ್ತದೆ ಎಂಬ ನಂಬಿಕೆ ಇದೆ. Money is my friend and money is my freedom. ಹಣ ನನ್ನ ಸ್ನೇಹಿತ ಮತ್ತು ಹಣವು ನನ್ನ ಸ್ವಾತಂತ್ರ್ಯವಾಗಿದೆ. ಹಣವು ನನ್ನ ಸ್ನೇಹಿತ ಮತ್ತು ಹಣವು ನನ್ನ ಸ್ವಾತಂತ್ರ್ಯವಾಗಿದೆ. ಈಗ ನೀವು ಆ ಒಂದು ಸಮೃದ್ಧಿಯ, ಆ ಒಂದು ಹಣದ ಒಂದು ಇಮ್ಯಾಜಿನನ್ನು ಮಾಡ್ತಿದ್ದೀರಾ. ನಿಮ್ಮ ಜೀವನದಲ್ಲಿ ಹಣವನ್ನು ಹೊಂದುತ್ತಿರುವ ಒಂದು ಇಮ್ಯಾಜಿನ್ ಮಾಡ್ತಿದ್ದೀರಾ. You are receiving a large amount of money. ನೀವು ಒಂದು ದೊಡ್ಡ ಮೊತ್ತದ ಹಣವನ್ನು ಸ್ವೀಕರಿಸುತ್ತಾ ಇದ್ದೀರಾ. ಜಸ್ಟ್ ಇಮ್ಯಾಜಿನ್ ಮಾಡಿ. ಅದನ್ನು ತೆಗೆದುಕೊಳ್ಳುವಾಗ ಹೇಗೆ ಅನಿಸ್ತಾ ಇದೆ, ನಿಮ್ಮ ಕೈಯಿಂದ ಸ್ವೀಕರಿಸ್ತಾ ಇದ್ದೀರಾ. ಆ ಅನುಭವವನ್ನು ಮಾಡಿ, ಆ ಒಂದು ಫೀಲ್ನ ಮಾಡಿ, ಆ ಒಂದು ಹ್ಯಾಪಿನೆಸ್ನ ರೇಡಿಯೇಟ್ನ ಮಾಡಿ. ಹಣವು ನಿಮ್ಮ ಒಂದು ಬ್ಯಾಂಕ್ನ ಖಾತೆಯಲ್ಲಿ ಇದೆ, ಅದನ್ನು ಕೂಡ ಅನುಭವನ ಮಾಡಿ. ನಿಮ್ಮ ಕೈಗಳಲ್ಲಿ ಹಣವಿದೆ, ನಿಮ್ಮ ಒಂದು ಬ್ಯಾಂಕ್ ಖಾತೆಯಲ್ಲಿ ಹಣ ಇದೆ. ಹೆಚ್ಚು ಹೆಚ್ಚು ಹಣವನ್ನು ನೀವು ಅನುಭವನ ಮಾಡ್ತಿದ್ದೀರಾ, ಹೆಚ್ಚು ಹೆಚ್ಚು ಸಮೃದ್ಧಿಯನ್ನು ಅನುಭವ ಮಾಡ್ತಿದ್ದೀರಾ. Just imagine in your bank account money is flowing, in your hands money is flowing. ನಿಮ್ಮ ಕೈಗಳಲ್ಲಿ, ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಹೆಚ್ಚು ಹೆಚ್ಚು ಹಣ ಬರ್ತಾ ಇದೆ, ಸಂದಾಯವಾಗ್ತಾ ಇದೆ. Feel the happiness, feel the freedom, the excitement. ಆ ಆನಂದ, ಸ್ವಾತಂತ್ರ್ಯ, ಆ ಉತ್ಸಾಹವನ್ನು ಅನುಭವನ ಮಾಡಿ, ಅನುಭವನ ಮಾಡಿ. ನೀವು ಹೆಚ್ಚೆಚ್ಚು ಆ ಒಂದು ಶ್ರೀಮಂತಿಕೆಯನ್ನು ಹೊಂದುತ್ತಾ ಇದ್ದೀರಾ. ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಹೆಚ್ಚು ಹೆಚ್ಚು ಹಣ ಸಂದಾಯವಾಗ್ತಿದೆ. ನಿಮ್ಮ ಕೈಗಳಲ್ಲಿ ಹೆಚ್ಚು ಹೆಚ್ಚು ಹಣ ಇದೆ. ನಿಮ್ಮ ವಾಲೆಟಲ್ಲಿ ಹೆಚ್ಚು ಹೆಚ್ಚು ಹಣ ಇದೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ನಿಮಗೆ ಇಷ್ಟ ಇರುವ ಜೀವನವನ್ನು ಲೀಡ್ ಮಾಡ್ತಾ ಇದ್ದೀರಾ. ಈ ಒಂದು ಸಂಪತ್ತಿನ ಸಮೃದ್ಧಿಯ ಜೀವನವನ್ನು ಅನುಭವ ಮಾಡ್ತಿದ್ದೀರಾ. Just feel it, just feel it. Money always loves you and it keeps flowing to you.
ಹಣವು ನಿಮ್ಮನ್ನು ಹೆಚ್ಚು ಹೆಚ್ಚು ಪ್ರೀತಿಸ್ತಾ ಇದೆ, ಹೆಚ್ಚು ಹೆಚ್ಚು ಇಷ್ಟಪಡುತ್ತಾ ಇದೆ. ಹಣವು ನಿರಂತರವಾಗಿ ನಿಮ್ಮ ಬಳಿಗೆ ಬರ್ತಾ ಇದೆ, ನಿಮ್ಮ ಬಳಿಗೆ ಬರ್ತಾ ಇದೆ. ಇಮ್ಯಾಜಿನನ್ನು ಮಾಡಿ, ಫೀಲ್ನ ಮಾಡಿ. Imagine it, feel it and live it. ಈಗ ನೀವು ಆ ಸಮೃದ್ಧಿಯನ್ನು ಹೊಂದಿದ್ದೀರಾ. Check inside of the body. ಆ ಅನುಭವ ಹೇಗಾಗ್ತಿದೆ, ಆ ಅನುಭವವನ್ನು ಹೊಂದಿ. Just feel it, live it, feel it, live it. You are rich and you are abundant. You are rich and you are abundant. ಅದನ್ನು ಫೀಲ್ ಮಾಡಿ, ಅದನ್ನು ಅನುಭವನ ಮಾಡಿ, ಅನುಭವನ ಮಾಡಿ. ಈಗ ನೀವು ಆ ಒಂದು ಶ್ರೀಮಂತಿಕೆಯನ್ನು ಹೊಂದಿದ್ದೀರಾ, ಶ್ರೀಮಂತರಾಗಿದ್ದೀರಾ. ಆ ರೀತಿಯಾಗಿ live now, live now, live now. ನೀನು ಶ್ರೀಮಂತ, ನೀನು ಶ್ರೀಮಂತ, ನೀನು ಶ್ರೀಮಂತ. ಆ ಒಂದು ಶ್ರೀಮಂತಿಕೆಯನ್ನು ಈಗ ನೀನು ಹೊಂದಿರುವೆ. ಆ ಒಂದು ಶ್ರೀಮಂತಿಕೆಯನ್ನು ಈಗ ನೀನು ಹೊಂದಿರುವೆ. ನನ್ನಲ್ಲಿರುವ ಎಲ್ಲ ಹಣ ಸಂಪತ್ತಿಗೆ, ಸಮೃದ್ಧಿಗೆ ಧನ್ಯವಾದಗಳು. ಮುಂದೆ ನಾನು ಪಡೆಯಲಿರುವ ಎಲ್ಲ ಸಂಪತ್ತಿನ ಮಾರ್ಗಗಳಿಗೂ ಧನ್ಯವಾದಗಳು. Thank you for all the money I have. Thank you for all the money on its way to me. Say this with great gratitude. Say this with great gratitude. Thank you, money. Thank you, money. Thank you, money. ಈಗ ನೀವು ಶ್ರೀಮಂತಿಕೆಯ ಶಕ್ತಿಯ ಅಸ್ತಿತ್ವವನ್ನು ಹೊಂದುತ್ತಾ ಇದ್ದೀರಾ. You are divinely powerful. Abundance is your nature. ಆ ಒಂದು ಐಶ್ವರ್ಯ, ಸಮೃದ್ಧಿ, ಸಂಪತ್ತು ಏನಿದೆ ಅದು ಸ್ವಾಭಾವಿಕವಾಗಿ ನಿಮ್ಮೆಡೆಗೆ ಬರ್ತಾ ಇದೆ. ಈಗ ನೀವು ಅದನ್ನು ಸ್ವಾಭಾವಿಕವಾಗಿ ಅನುಭವನ ಮಾಡ್ತಿದ್ದೀರಾ, ಸ್ವಾಭಾವಿಕ ಶ್ರೀಮಂತಿಕೆಯನ್ನು ಹೊಂದುತ್ತಾ ಇದ್ದೀರಾ. Because you are divinely powerful. Abundance is your natural state. ಈಗ ಶ್ರೀಮಂತಿಕೆಯು ನಿಮ್ಮ ಜನ್ಮಸಿದ್ಧ ಹಕ್ಕಾಗಿದೆ. ಈಗ ಶ್ರೀಮಂತಿಕೆಯು ನಿಮ್ಮ ಸ್ವಾಭಾವಿಕ ಸ್ಥಿತಿಯಾಗಿದೆ. ಈಗ ಶ್ರೀಮಂತಿಕೆಯು ನಿಮ್ಮ ಒಂದು ಅದ್ಭುತ ಅನುಭವವಾಗಿದೆ. You are divinely rich, you are divinely rich, you are divinely rich. You are abundant, you are rich, you are abundant and you are rich. And so it is. ಇದು ಹಾಗೇ ಇರಲಿ.
Take a deep breath again. Inhale, hold the breath and exhale. Inhale, hold the breath and exhale. ಈಗ ನಿಧಾನಕ್ಕೆ ನಿಮ್ಮೊಂದು ಐಸ್ನ ಓಪನ್ ಮಾಡಿ. Gently open your eyes, smile and carry this money energy with you all day. And I'm wishing you a very healthy, happy and abundant life. Thank you for watching God Mindset and Manifestation. Love you all. Take care.